ಹಲೋ, ಹಾಯ್, ನಮಸ್ತೆ. ವೀರೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೆಲ್ಲರೂ ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಉತ್ತರ ಕರ್ನಾಟಕದ ತಂಗೊಳಲು ಅಂತ. ಇದು ಅಕ್ಕಿಯಿಂದ ಮಾಡೋದು. ರಾತ್ರಿ ಅಕ್ಕಿನ ಚೆನ್ನಾಗಿ ಒಂದೆರಡು ಸರಿ ತೊಳೆದ್ಬಿಟ್ಟು ನೆರಳಲ್ಲಿ ಆರಾಕಬೇಕು. ನೆರಳಲ್ಲೇ ಒಣಗಬೇಕದು. ನಾನೇನು ಮಾಡ್ತೇನೆ, ರಾತ್ರಿ ಚೆನ್ನಾಗಿ ತೊಳೆದು ಒಂದು ನೀರು ಬಸಿಯಾಕೆ ಇಡ್ತಿ ಇಟ್ಟಿರ್ತೇನೆ. ಇಟ್ಬಿಟ್ಟು ತೊಳೆದು ಅದು ನೆರಳಲ್ಲಿ ಆರಾಕಿದ್ವಿ ಅಂದರೆ ಚೆನ್ನಾಗಿ ಒಣಗ್ತವೆ. ಒಣಗಿಂದ ನೋಡಿರಿ, ಒಣಗಿಸಿ ತೊಗೊಂಬಂದಿದ್ದೀನಿ ನಾನು. ಇದರಲ್ಲೇ ಮೂರು ಲೋಟ ಇದ್ದಾವೆ. ಈಗ ಒಂದು ಲೋಟ ಉದ್ದಿನ ಬ್ಯಾಳೆ. ಆ ಉದ್ದಿನ ಬ್ಯಾಳೆ ಒಂದು ಸ್ವಲ್ಪ ಹಿಟ್ಟಿನಂಥದ್ದು ಅದು ಇದು ಹತ್ತಿರ್ತೈತಲ್ವ, ಅದಕ್ಕೆ ಅದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಉಜ್ಜಿಬಿಟ್ಟು ತೊಗೊತಾನೆ. ಈಗ ನೋಡಿರಿ, ಅದನ್ನು ಮಿಲ್ಲಿಗೆ ಹಾಕಿಸ್ಕೊಂಡು ಬಂದಿದ್ದೀವಿ. ಈಗ ಈ ಗ್ಲಾಸ್ಲೆ ಮೂರು ಗ್ಲಾಸ್ ತೊಗೊತೇನೆ ನಾನು ಹಿಟ್ಟನ್ನ. ಎರಡು, ಮೂರು. ಮೂರು ಗ್ಲಾಸ್ ಆಯಿತಾ. ಮಿಕ್ಕಿರೋದು ಮತ್ತೆ ಯಾವಾಗಾರ ಮಾಡ್ಕೊಳಕ್ಕೆ ಬರ್ತೈತೆ, ಎತ್ತಿಕ್ತೇನೆ. ಇಂಗು, ಜೀರಿಗೆ, ಓಂಕಾಳು, ಉಪ್ಪು ಇಷ್ಟನ್ನು ಹಾಕ್ಕೊತೇನೆ. ಇದು ಬೆಣ್ಣೆ. ಇದು ಫ್ರಿಜ್ಜಿನಿಂದ ಈಗ ತೆಗ್ದೇನಲ್ವ, ಸ್ವಲ್ಪ ಗಟ್ಟಿ ಐತೆ, ಅದಕ್ಕೆ ಇದನ್ನು ಬಿಸಿ ಮಾಡಿ ಒಂದು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊತೇನೆ. ಕರಗಲಿ ಅದು. ಗಟ್ಟಿ ಇರ್ತೈತಲ್ವ, ನೀಟಾಗಿ ಅದ್ರಾಗ ಕೂಡಲ್ಲ. ಅದಕ್ಕೆ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಕರಗ್ತು ಅಂದರೆ ಇದಕ್ಕೆ ಹಾಕ್ಕೊತೇನೆ. ನೋಡಿರಿ, ಕರಗೈತಿ, ಹಾಕ್ಕೊತೇನೆ. ಹಾಕ್ಕೊಂಬಿಟ್ಟು ಎಲ್ಲ ಸೇರಿಸಿ ಚೆನ್ನಾಗಿ ನಾದ್ಕೊತೇನೆ. ನೋಡಿ, ಎಲ್ಲ ಏಕಾಗಬೇಕದು. ನಾವು ಹಾಕಿದಷ್ಟು ಸಾಮಾನು ಎಲ್ಲ ಹಾಕಿ ನೋಡಿರಿ, ಮುಷ್ಟಿ ಕಟ್ಟಿದರೆ ಹಿಂಗೆ ಉಂಡೆ ಆಗಬೇಕು. ಈ ಥರ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಗೆ ನಾದ್ಕೊತೇನೆ. ಒಮ್ಮಕ್ಲೆ ಹಾಕಬೇಡಿ ನೀರು, ಚೆನ್ನಾಗಿ ನಾದ್ಕೋಬೇಕು. ಹದಡ ಹಚ್ಚಿ ಚೆನ್ನಾಗಿ ನಾದಿದರೆ ಹಿಟ್ಟು ಹದ ಬರ್ತೈತೆ, ಪಳ್ಳಾಗ್ತವೆ. ಹಿಂಗೆ ಬಾಯಲ್ಲಿಟ್ರೆ ಕರ್ಗಂಗೆ ಆಗ್ತವೆ. ನೋಡಿ, ನಾ ಇಷ್ಟು ಗಟ್ಟಿಗೆ ನಾದ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಈಗ ಇದನ್ನು ಇದರಲ್ಲಿ ಈ ಥರ ಮೂರು ಹೋಲಿರುವಂಥದ್ದು ಬಿಲ್ಲೆ ತಗೊಂಡಿದ್ದೀನಿ. ಇದನ್ನು ಒಂದು ಒತ್ತಳಿಗೆ ಹಾಕ್ಕೊಂಬಿಟ್ಟು ಒಂಥರ ಉದ್ದಕ್ಕೆ ಉಂಡೆ ಮಾಡಿ ಅದ್ರೊಳಗೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊತೀನಿ, ಯಾಕಂದ್ರೆ ಹತ್ಕೋಬಾರ್ದಲ್ವ, ಅದಕ್ಕೆ ಎಣ್ಣೆ ಹಚ್ಕೊಂಬಿಟ್ಟು ಇದನ್ನು ಅದರಲ್ಲಿ ಹಾಕಿ ನೋಡಿ, ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕಿ. ಸ್ವಲ್ಪ ಹಾಕಿ ಆದರೂ ಒತ್ತಕ್ಕೋಬೋದು ನೀವು. ನಾನು ಇಷ್ಟು ಹಾಕ್ಕೊಂಡಿದ್ದೀನಿ ನೋಡಿರಿ. ಈಗ ಒತ್ತುತ್ತೇನೆ. ಎಣ್ಣೆ ಇಟ್ಕೊಂಡಿದ್ದೀನಿ ಇಲ್ಲಿ ಕರಿಯೋಕ್ಕೆ. ನೀವು ಸ್ವಲ್ಪಾರ ಇಟ್ಕೋರಿ, ಜಾಸ್ತಿನಾದರೂ ಇಟ್ಕೊಳ್ಳಿ. ಅದರಲ್ಲಿನೂ ಒತ್ತಕ್ಬೋದು. ನಾನು ಮಕ್ಕಳು ಹಿಡ್ಕೊಂಡು, ಮೊಮ್ಮಕ್ಕಳು ಇದಾವಲ್ವ, ಕೈಯಲ್ಲಿ ಹಿಡ್ಕೊಂಡು ತಿಂತಾವೆ ಅಂತ ನಾನು ಕೆಳಗಡೆನೇ ಒತ್ತಿಕಿದ್ದೀನಿ ನೋಡಿ. ಒಂದು ಐದು ಆರು ಒತ್ತಕ್ಕೊಳ್ಳೋದು, ಅದರಲ್ಲಿ ಹಾಕ್ಕೊಳ್ಳೋದು. ಹಾಂ, ಹಿಂಗೆ ಬಿಟ್ಕೊಳ್ಳೋಣ. ಜೋರಾಗಿ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಗ್ಯಾಸ್ನ ಕಡಿಮೆ ಇಟ್ಕೊಳ್ಳಿ. ಮಧ್ಯಮ ಉರಿ ಇಟ್ಕೊಂಬಿಟ್ಟು, ಯಾಕೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಹಸಿ ಹಸಿ ಉಳಿದು ಬಿಡ್ತವೆ. ಅದಕ್ಕೆ ಒಂದು ಐದೋ ಆರೋ ಪೀಸ್ ಹಾಕ್ಕೊಂಬಿಟ್ಟು ಕರ್ಕೊಳ್ಳಿ. ಗ್ಯಾಸು ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಯಾಕಂದರೆ ನಾವು ಅಷ್ಟು ಒಮ್ಮಕ್ಲೆ ಹಾಕ್ತಿದ್ದಂಗೆ ಎಣ್ಣೆ ಉಕ್ಕು ಬಂದ್ಬಿಡುತ್ತೆ. ನೋಡಿ ಹೆಂಗೆ ಕಾಣ್ತವೆ ಅಲ್ವರ. ಈಗ ಎಲ್ಲಾರ ಟೂರ್ಗೆ ಹೋಗುವಾಗ, ಆಮೇಲೆ ಮೊಮ್ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾರ ಕೊಡು ಅಜ್ಜಿ ಅಂತವೆ, ಅದಕ್ಕೆ ಮಾಡ್ತಾಯಿದ್ದೀನಿ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಕೈಲಿ ಹಿಡಿದು ನೋಡಿ, ಸ್ವಲ್ಪ ಬಿರುಸಾಗಿರ್ತಾವಲ್ವ, ಆವಾಗ ತೆಗೆದ್ಬಿಡಿ. ನೋಡಿ ಚೆನ್ನಾಗಿ ಬಂದವೆ. ನೀವು ಒಂದು ಸರಿ ಮಾಡ್ಕೊಳ್ಳಿ, ತಿನ್ನಿರಿ. ಸ್ವಲ್ಪ ಮಾಡ್ಕೊಳ್ಳಿ ಫಸ್ಟ್ ಬೇಕಾರೆ. ಕೈ ಹಿಡ್ತಾ ಸಿಕ್ಕ ಮೇಲೆ ಜಾಸ್ತಿ ಮಾಡಿ ಇಟ್ಕೊಂಡು ಡಬ್ಬ ತುಂಬಿಟ್ಕೋಬೋದು. ಒಂದು ಸರಿ ಹಿಂಗೆ ಒತ್ತಕ್ರಿ, ಅಲ್ಲಿ ಬೇಡ ಆತಲ್ವ, ಇದರಲ್ಲೇ ಫುಲ್ಲು ಒಂದು ಸರಿ ಒತ್ತಕ್ರಿ, ಅದು ಅವು ಚೆನ್ನಾಗಿ ಅನ್ನಿಸ್ತವೆ. ಆದ್ರೇನು ಮಕ್ಳಿಗೆ ಕೈಯಾಗ ಕೊಡಾಕಂತ ನಾನು ಹಂಗೆ ಒತ್ಕಿದ್ದೀನಿ. ಹಿಂಗೂ ಮಾಡ್ಕೋಬೋದು, ಹಾಗೂ ಮಾಡ್ಕೋಬೋದು. ಮಾಡ್ಕೊಂಡು ಡಬ್ಬಿ ತುಂಬಿಟ್ಕೊಳ್ಳಿ, ಯಾವಾಗ ಯಾವಾಗಾರ ತಿನ್ನಕ್ಕೆ ಬರ್ತೈತೆ ನೋಡಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಚೆನ್ನಾಗಿ ಬಂದಿದ್ದಾವಲ್ವಾ ನೋಡಿ, ಎಷ್ಟು ಬೆಳಗು ಬಂದವೆ, ಹಗುರೂ ಆಗವೆ. ಎಲ್ಲರಿಗೂ ನಮಸ್ಕಾರ.